ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನೀವೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ್ರಿ ನೋಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ನೋಡ್ರಿ ಟೆನ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಕ್ಕಂತ. ನಾವು ಆಲ್ರೆಡಿ ಮನೆಗೆಲ್ಲ ಕೆಲಸ ಮುಗೀತು. ಸೊ ಮುಂಜಾನೆಯಿಂದ ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಮಾಡೋಕ್ಕಾಗಲೇ ಇಲ್ಲ. ಈಗ ಮಾಡಿದ್ರ ಆಗ ಮಾಡಿದ್ರ ಅಂತ ಅನ್ಕೊಂಡು ಅನ್ಕೊಂಡು ಕುಂತ್ಬಿಟ್ಟೆ. ಸೊ ಈಗ ತಂಗಿ ರೊಟ್ಟಿ ಮಾಡಿಲ್ಲ ಆ್ಯಂಡ್ ನೀರು ಬಂದವು. ಅವ್ವ ಮತ್ತು ಅನ್ವಿತ ಇಬ್ಬರು ಕೂಡಿ ನೀರು ಹಿಡಿದ್ರು. ಮತ್ತು ಬೇ ಮತ್ತೆ ಜೋಳ ಹಸ್ ಮಾಡಕತ್ತಿ ಬೇ?
ನಿನ್ನ ಹಸ್ ಮಾಡಲಿಲ್ಲ ಇವನ್ನ ಹಂಗ ತುಂಬಿಟ್ಟು ಬಂದಿಲ್ಲ.
ಮತ್ತೆ ಹಸ್ ಮಾಡಕತ್ತಿದ್ದೆ ನಿನ್ನೆ.
ಮುಕ್ಕ ಹಸ್ ಮಾಡೀನಿ.
ನೋಡ್ರಿ, ಅವ್ವ ಜೋಳ ಹಸ್ ಮಾಡ್ಕೊಂತ ಕುಂತಾಳೆ. ಎಷ್ಟು ಸೇರು ಹಸ್ ಮಾಡ್ತೀವಿ?
ಇಪ್ಪತ್ತು ಸೇರು ಹಸ್ ಮಾಡ್ಬೇಕು. ನಿನ್ನೊಂದು ಐದು ಸೇರು ಹಸ್ ಮಾಡೀನಿ, ಈಗ ಐದು.
ಇಪ್ಪತ್ತು ಸೇರು ಹಾಕ್ಸ್ಕೊಂಬರ್ತೀನಿ ಒಮ್ಮೆ ಜೋಳದಿಟ್ಟು ಒಮ್ಮೆ ಹಾಕ್ಸ್ಕೊಂಬಂದ್ರೆ.
ಹ್ಞೂ.
ಅರಿವಿನ ತಗೋಗೇನ್ ಬೇ?
ತಗೋ ನಾನು.
ಮುಗೀತು. ನಮ್ಮ ಅರಿವಿನ ಹೊರಗೆ ಹೋದ್ ನೋಡ್ರಿ. ಯಾವಾಗ ಮನೆಗೆ ಬಂದು ಸೇರ್ತಾನ ಗೊತ್ತಿಲ್ಲ. ಅನ್ವಿತ ಇಲ್ಲಿ ನಂದು ರಂಗೋಲಿ ಬುಕ್ ಹಿಡ್ಕೊಂಡು ಕುಂತಾಳ. ರಂಗೋಲಿ ಕಲ್ಕೊಳಕತ್ತಾಳ ನೋಡ್ರಿ ಅನ್ವಿತ ನನ್ನ ಬುಕ್ಕ ತಗೊಂಡು.
ಇದನ್ನ ಹೆಂಗ್ ಬಿಡಿಸುದು?
ಇದು ನಾನು ಟೈಲರಿಂಗ್ ಕ್ಲಾಸ್ ಕಲಿಬೇಕಾದ್ರೆ ರಂಗೋಲಿ ಬುಕ್ಕ ಮಾಡಿದ್ ನೋಡ್ರಿ. ಇದ ಬುಕ್ಕ ನೋಡ್ಕೊಂಡೆ ಈಗ ತಂಗಿ ರಂಗೋಲಿ ಬಿಡಿಸ್ತಿರ್ತಾಳೆ ಡೈಲಿ. ನಾವು ಟೈಲರಿಂಗ್ ಕ್ಲಾಸ್ ಕಲಿಬೇಕಾದ್ರೆ ಎಲ್ಲ ರಂಗೋಲಿ ಬರ್ದು ಬರ್ದು ಇಟ್ಟಿತ್ತು, ಮೇಲೆ ತೋರಿಸ್ತೀನಿ.
ನಾನಂಕರ ಫಿಕ್ಸ್. ಚಂದನ ಚಂದನ ಅಟ್ಟ ಮಮ್ಮಿನ ಉಳ್ಕೆದ್ದು ಎಲ್ಲ ಯಾರೋ ಸಣ್ಣ ಮಕ್ಳು ಬಂದ್ ಗೀಚ್ಯಾರ.
ಸೊ ನೋಡ್ರಿ, ಇದು ನನ್ನ ರಂಗೋಲಿ ಬುಕ್. ಡೈಲಿ ಇವತ್ತು ಇದು ರಂಗೋಲಿ ಬಿಡಿಸಿದ್ದೆ ನಾನು. ಸೊ ನೋಡ್ತಿರ್ಬೋದು. ಆ್ಯಂಡ್ ಇದು ಇವೆಲ್ಲ ನಾನೇ ಬಿಡಿಸಿದ್ದು. ಕೆಳಗೆ ಒಂದು ಇದು ರಂಗೋಲಿ ಒಂದು ಎರಡು ನಾನು ನಾ ಬಿಡಿಸಿದ್ದಲ್ಲವು. ಇವು ನೋಡ್ರಿ ಬೆಳ್ಳಿ ರಂಗೋಲಿ.
ಆ
ಬೆಳ್ಳಿ ರಂಗೋಲಿ ಮನೆ ಮುಂದೆ ಬಿಡ್ಸಕ್ಕೆ ಗನ ಚಂದ ಅಕ್ಕ ನೋಡ್ರಿ.
ನಂಗಂತ ಬಿಡ್ಸಾಕ ಬರಂಗಿಲ್ಲ.
ಸೊ ಇದೊಂದು ಇಲ್ಲಿ ಕೆಳಗೆ ಒಂದು ಇಲ್ಲ ಐತೆ ನೋಡ್ರಿ, ಇದು ಈ ಮೂಲ್ಯಾಗ. ಇದು ನಾ ಬಿಡಿಸಿದ್ದಲ್ರಿ. ಇದು ಒಂದೊಂದು ನಮ್ಮ ತಾಯಿಗೆ ಬಿಡಿಸ ಏನ್ ಮಾಡ್ಯಾಳ, ನಡಕ್ ನಡಕ ಗೀಚು ಗೀಚ್ ದರ್ಗತೆ ಆಗ್ಯಾವು ನೋಡ್ರಿ.
ಇಲ್ಲ.
ಇವು ಹನ್ನೊಂದು ರಂಗೋಲಿ ಬಿಡಿಸ್ತಿರ್ತೀನಿ ನೋಡ್ರಿ. ಐದರಿಂದ ಒಂದು, ಇಲ್ಲ ಐದರಿಂದ ಐದು, ಏಳರಿಂದ ಒಂದು, ಐದರಿಂದ ಒಂದು, ಸೊ ಒಂಬತ್ತರಿಂದ ಒಂದು. ವೆರಿ ಸಿಂಪಲ್ ರಂಗೋಲಿ ಇವು. ಭಾಳ ಅಷ್ಟೊಂದೇನು ಡಿಫಿಕಲ್ಟ್ ಏನಿಲ್ಲ. ಇದೇ ರಂಗೋಲಿನೂ ನಾನು ಬಿಡಿಸ್ತಿರ್ತೀನಿ.
ಅವ್ವ, ಇವ ಡಿಫಿಕಲ್ಟ್ ಅದಾವ ಗೊತ್ತು, ಎಲ್ಲೆಲ್ಲಾರ ಹೊಕ್ಕಾವ.
ಕಲೀಲಲ್ಲ ಅಲ್ಲ, ಕಲೀಲಾರ್ದವರಿಗೆ ಒಂದು ಸಲ ಬಿಡಿಸೇ ಇಲ್ಲ ಅನ್ನೋರಿಗೆ ಡಿಫಿಕಲ್ಟ್ ಅನಿಸ್ತೈತಿ. ಬಟ್ ಒಂದು ಎರಡು ರಂಗೋಲಿ ಮೂರು ರಂಗೋಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಕಲ್ಕೊಂಡ್ರೆ ಎಂಥ ಡಿಫಿಕಲ್ಟು ಆಗಂಗಿಲ್ಲ, ಈಸಿ ಅನಿಸ್ತೈತಿ. ಇದಕ್ಕಿಂತ ಇನ್ನೂ ಡಿಫಿಕಲ್ಟ್ ಇರೋ ರಂಗೋಲಿ ಅದು ಬಳ್ಳಿ ರಂಗೋಲಿ ಒಳಗೆ. ಸೊ ಇವು ಅಂಕರ್ ವೆರಿ ಸಿಂಪಲ್ ರಂಗೋಲಿ, ಚಂದ ಅದ ನೋಡ್ರಿ. ನೀವು ಕಲ್ಕೊಂಡು ಸ್ಕ್ರೀನ್ಶಾಟ್ ತೊಗೊಂಡು ಮನೆ ಮುಂದೆ ಡೈಲಿ ಬಿಡಿಸ್ರಿ, ಚಂದ ಕಾಣಿಸ್ತೈತಿ. ಮನೆ ಮುಂದೆ ಇಂಥ ಇಂಥ ರಂಗೋಲಿನ ನನಗೆ ಭಾಳ ಲೈಕ್ ಆಗುತ್ತೆ ಡೈಲಿ ಮನೆ ಮುಂದೆ ರಂಗೋಲಿ ಹಾಕಕ್ಕೆ. ಈಗ ಅಂಕರ್ ಸಣ್ಣದ್ರ ಹಾಕೇ ಇಲ್ಲ, ಅನಿತನ ಹಾಕ್ತಿರ್ತಾರೆ ರಂಗೋಲಿ.
ಎಸ್, ಈಗ ನೋಡ್ರಿ ಎಲ್ಲರದು ಊಟ ಆಗೈತಿ, ನಂದು ಒಬ್ಬಕ್ಕಿದ ಊಟ ಇಲ್ಲ. ಸೊ ತಂಗಿ ರೊಟ್ಟಿ ಮಾಡ್ಯಾಳ, ಏನೋ ನಾಷ್ಟ ಏನೂ ಮಾಡಿಲ್ಲ, ಓನ್ಲಿ ರೊಟ್ಟಿ. ನೋಡ್ರಿ ಮಜ್ಜಿಗೆ ಸಾರು ಮಾಡೈತಿ, ಇದು ಶೇಂಗಾ ಹಿಂಡಿ, ಇದು ಅಲಸಂದಿ ಕಾಳು ಪಲ್ಯ. ಸೊ ಎಲ್ಲರದು ಊಟ ಆಗಿರೋದ್ರಿಂದ ಹೊಲಕ್ಕೂ ಬುತ್ತಿ ಕೊಟ್ಟು ಕಳ್ಸೈತಿ. ಸೊ ಇಷ್ಟ ಉಳ್ದೈತಿ ನೋಡ್ರಿ, ನಂದು ಒಬ್ಬಕ್ಕಿದ ಇರಲಿ. ಈಗ ನಾನು ಉಣ್ತೀನಿ. ಈಗ ನಾನು ಬರ್ತೀನಿ ಅನ್ನಕತ್ತಾನಲ್ಲ, ಕರ್ಕೊಂಡು ಹೋಗೋ ಅಲ್ಲೆಲ್ಲ, ಅದಕ್ಕೆ ಅಲ್ಲಿ ಅದಕ್ಕೆ ಅಳು.
ಹೌದನ?
ಈಗ
ಸಂಜೆ ಮುಂದೆ ಮಗನ ಹಾಕ್ತಾನವ ನನ್ನ.
ಸಂಜೆ ಮಾತ್ರ ಅಜ್ಜ ಅಷ್ಟ
ನಿಮ್ ತಾತ ಇಲ್ಲಿಗೆ ಬರ್ತಾನ, ಬಡಿಗಿತಾನ.
ಇಲ್ಲಿಗೆ ಬರ್ತಾನ. ಒಬ್ಬೊಬ್ರಿಗೂ ಒಂದೊಂದು ಒಂದೊಂದು ಬಡಗಿ ತಗೊಂಡು
ಬಿಡಂಗಾರ ಹೋಗಿ ನಾನು.
ಅಲ್ಲಿ ಹೋದೆ ಅಂದ್ರೆ ದಗದನ ಮಾಡಿಸ್ಕೊಡಲ್ಲ, ನಿನ್ನ ಹಿಂದನ ಓಡಾಡ್ಬೇಕಾಗತ್ತ ಅವ್ರು ದಗದ ಮಾಡೋದು ಬಿಟ್ಟು. ನೋಡ್ರಿ ತಂಗಿ ಹೊಲಕ್ಕೆ ಅಂದ್ಲು, ಸಂಜೆ ಮುಂದೆ ಹೋಗಂತಂದು ಅಳಾಕತ್ತಾನ.
ಪಲ್ಯ ಮಾಡ್ತಾಳಕಿ.
ಕಾಯಿಪಲ್ಯ ಪಲ್ಯ ಮಾಡ್ತೀವಿ ನಾವು, ಕಾಳು ಪಲ್ಯ ನಮ್ಗೆ ಇಷ್ಟ ಆಗೋದಿಲ್ಲ ಅಷ್ಟು.
ಹ್ಞೂ.
ಕಾಳು ಪಲ್ಯ ಮಾಡಬೇಕು, ಬದ್ನಿಕಾಯಿ ಪಲ್ಯ ಮಾಡಬೇಕು,
ಬದ್ನೆಕಾಯಿ ಪಲ್ಯ ನಿಮ್ಮ ಪಪ್ಪನೂ ತಿನ್ನಂಗಿಲ್ಲ, ಅದಕ್ಕೆ ಜ ಮಾಡಂಗಿಲ್ಲ.
ನಾವು ತಿನ್ನಂಗಿಲ್ಲ ಬದ್ನಿಕಾಯಿ.
ಚೌಳಿಕಾಯಿ ಪಲ್ಯ ಮಾಡ್ಬೇಕು.
ಚವಳಿಕಾಯಿ ಪಲ್ಯ ಮೊದಲು ಮಾಡ್ತಿದ್ವಿ, ಇವಾಗ
ಚೌಳಿಕಾಯಿ ಪಲ್ಯ ಮಾಡಿರ್ತೀನಿ,
ಯಾವ
ಬೆಂಡೆಕಾಯಿ ಪಲ್ಯ ಮಾಡಿರ್ತೀನಿ, ಹೀರೆಕಾಯಿ ಪಲ್ಯ ಮಾಡಿರ್ತೀನಿ ಬೇ.
ಈ ಚವಳಿಕಾಯಿ ಪಲ್ಯ ತಿನ್ನೋ, ಚವಳಿಕಾಯಿ ಪಲ್ಯನೇ ಮಾಡ್ರಿ ನಾನು.
ಹ್ಞೂ ಮತ್ತು ಅದು ಯಾವ್ದು ಸೋರೆಕಾಯಿ ಪಲ್ಯ, ಹೀರೆಕಾಯಿ ಪಲ್ಯ ಇಂಥವು ಮಾಡಿರ್ತೈತಿ ಅಂತ ನೋಡ್ರಿ ಒಲ್ಲೆ ಅಂತ. ಮೆಕ್ಕಿಕಾಯಿ ಪಲ್ಯ,
ಸೊ ಸೊ
ಸೋರೆಕಾಯಿ ಪಲ್ಯಕ್ಕೆ ನಾವು ಉಜ್ಜಿವಲ್ಲವ.
ಮೆಕ್ಕಿಕಾಯಿ ಪಲ್ಯ ಅದು ಒಲ್ಲೆ ಅಂತ. ಆ ಮಾಮ ನೋಡ್ರಿ ಮೆಕ್ಕಿಕಾಯಿ ಪಲ್ಯ ತಿನ್ಬೇಕಂತಂದು ಹೇಳ್ತಾನ, ಮತ್ತು ಸೋರೆಕಾಯಿ ಪಲ್ಯನೂ ತಿನ್ಬೇಕಂತಂದು ಹೇಳ್ತಾನ. ಮೆಕ್ಕಿಕಾಯಿ ತರಬೇಡ ಅಂತೀನಿ, ಆದರೂ ತರ್ತಾನ ತಿನ್ಬೇಕಂತಂದು.
ಮೆಕ್ಕಿಕಾಯಿ ತರುತ್ತದ ಎಂಟು ದಿನ ಎಂಟು ದಿನದ ಮಾಡಿ ನಾನು.
ಮತ್ತು ಕ್ಯಾಬೇಜ್ ಪಲ್ಯ ಮಾಡಿರ್ತೀನಿ, ಅದನ್ನೂ ಒಲ್ಲೆ ಅಂತ. ಮತ್ತು ಹೂಕೋಸು ಪಲ್ಯ ಮಾಡಿರ್ತೀನಿ, ಇದನ್ನ ಇದಕ್ಕೆ ಏನು ಪಲ್ಯ ಮಾಡೋಕೆ ಬೇ?
ಹ್ಞೂ, ನಾವು ಅದನ್ನ ಮಾಡ್ತೀವಿ.
ಈಗ ಆಕಿ ಹಂಗೆ ಹಾಕಿ
ಅಜ್ಜಿ ಯಾವ್ಯಾವ ಪಲ್ಯ ಮಾಡ್ತಲ್ಲ ಅವನ್ನ.
ಅಜ್ಜಿಯವ್ರು ಬರೀ ಇಲ್ಲಿ ಕಾಳು ಪಲ್ಯ ಹಾಕ್ತಾರೆ, ಹೆಸರು ಕಾಳು ಅಲಸಂದೆ ಕಾಳು ನೋಡಿ. ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ ಅಂಕರ್ ಇವ್ರಿಬ್ರು ಹಂಗೆ ಮಾಡಿರ್ತಾರ. ಮತ್ತು ಅಡ್ಡ ಹೊತ್ತಿಗೆ ಮಾಡಿರ್ತೀನಿ ನಾನು ಪಲ್ಯ, ಮತ್ತು ಮೂರು ಹೊತ್ತಿಗೆ ಇರಲ್ಲ, ಅರ್ಧ ಕಿಲೋ ಪಲ್ಯ.
ಹ್ಞೂ ಹ್ಞೂ ಪಲ್ಯ ಭಾಳ ತಿನ್ಬಾರ್ದು, ಹಿಂದಾರ ನೋಡ್ಕೊಂತೀವಿ.
ಹ್ಞೂ ಹಿಂದ್ಲಾರ್ದ ಏನು ನೋಡಂಗಿಲ್ಲ ಏನಿಲ್ಲ, ಒಟ್ಟು ಹಾಕ್ಕೊಳೋದೈತಿ ಉಣ್ಣೋದೈತಿ ಇಷ್ಟ. ಮತ್ತು ಬಿಸ್ಕಿಟ್ ತೊಗೊಂಡೆ ಯಾವೇ ಇವಾಗ ಊಟ ಮಾಡಕತ್ತಾರಲ್ಲ ಅವ್ರಿಗೆ ಕೊಡಕ್ಕೆ ಹೋದ್ ಬಿಸ್ಕಿಟ್. ಈಗ ತಿನ್ನಾನೆ ಅವು ಕೊಡಕ್ಕೆ ಹೋಗ್ಬೇಡ ಅವಾಗ.
ಅವು ತಿಂದಾನ ಅಷ್ಟೇ ನಾನು.
ನಾ
ನಾ ಹೊಲಕ್ಕೆ ಹೊಕ್ಕೇನಿ, ನಾ ಸಂಜೆಗೆ ಹೊಕ್ಕೇನಿ, ನಾ ಹೊಲಕ್ಕೆ ಹೊಕ್ಕೇನಿ.
ನಂಗ
ಸುಮಿತ್ರ ಹೊಲಕ್ಕೆ ಹೋಗಕತ್ಲು ಅಳಕತ್ ಬಿಡ್ ರೈ ಅಂತೇಳಿ, ಇಲ್ಲ ನೀ ಸಂಜೆ ಮುಂದೆ ಹೋಗು ಅಂತೇಳಿ.
ಹ್ಞೂ ಹ್ಞೂ
ನಾವ್ ಯಾಕತ್ತು.
ಈಕಿನೂ ಜೋಳಿಗೆ ಹೋಗಿ ಮಕ್ಕೊಂಡು ನಿದ್ದೆ ಹೊಡ್ಯಾಕತ್ತಾಳ ಈಕಿ. ಆ ಜೋಳಿಗೆ ಅರ್ಧ ಇಡ್ತಾಳ ಈಕಿ.
ನಮ್ಮ ಪತ್ಲ ಅರ್ಧ
ನೋಡವ, ಏನು ಸಣ್ಣ ಕೂಸ್ಗತೆ ಹೋಜೊಳಗೆ ಹೋ ನಿದ್ದೆ ಮಾಡಿಲ್ಲ ಒಂದು ತಾಸನ ದಿಡ ತಾಸು.
ಇವು ತಿನ್ಬಾರ್ದು, ಚಲೋ ಇರಂಗಿಲ್ಲ.
ಮತ್ತು ತಿಂತೀಯ ನೀನ?
ನೀ ಹೆಂಗೆ ತಿಂದಿ?
ಅಯ್ಯೋ, ತಿಂದಿಲ್ಲ.
ಹ್ಞೂ, ಅವು ಚಲೋ ಅದಾವು.
ಬ್ಯಾರೆವು ಅದ ಹಾಲಿನ ಚಿತ್ರಾನ್ನ ಮಾಡಿದ್ರಲ್ಲ, ಅವು ಚಲೋ ಇರ್ತಾವ.
ಹ್ಞೂ, ಅವು ಚಲೋ ಅದಾವು. ಅವು ಚಲೋ ಅದಾವು.
ಹ್ಮ್.
ತೊಂಬ್ರಗೋನು.
ಇವು ಚಲೋ ಇರ್ತಾವ.
ತೆಗೆದಿಟ್ಕೊ ನೀನು. ಆ ಹ್ಞೂ ಚಿನ್ನಕ್ಕ ಹ್ಮ್. ನೋಡ್ರಿ, ನಮ್ಮ ಚಿನ್ನಿ ಬಂದ್ಲು ಈಗ ಜಸ್ಟ್.
ಎಲ್ಲಾರು ಕರಿ ಕರಿ ಆಗ್ಯಾರ.
ಎಲ್ಲರೂ
ಕರಿ ಕರಿ ಆಗ್ಯಾರ.
ಅವ್ರ ನೂರಿಗೆ ಕರ್ಗಾಗ್ಯಾರ ನೋಡು.
ರಕ್ಕಸ್ಕಪ್ಪಕ್ಕಾಗಿ
ಚಿನ್ನಕ್ಕ
ಆ ಚಿನ್ನ.
ಚಿನ್ನಿ ಅಟ್ ಬೆಲ್ಲ ಆಗಿದ್ಲ, ಹೌದಿಲ್ಲ ಮಮ್ಮಿ?
ಹಾಯ್ ಹೇಳು ಚಿನ್ನಿ.
ಹ್ಞೂ, ಬ್ಯಾಗಿತ್ತು, ಸೊರಗೈತಿ, ಕಪ್ಪಾಗೈತಿ, ಗುಂಡಕ್ಕರ.
ಎಷ್ಟು ಬೆಳ್ಳಗಿದ್ಲು ಸ್ವರ್ಗ್ಯಾ ಒಂದಿಟ್ಟು.
ಅಯ್ಯೋ, ಹ್ಞೂ, ತಗದ ಮಾಡಿದ್ರಿ ಅಲ್ಲಿ. ಏ ಬಾಯಾಗ ಹೋಗ್ತಾರ.
ಈಗ ಬಂತ ರಾಗ.
ಬಾ ಬಾ ಬಾ.
ಹೊಲಕ್ಕೆ ಹಾಕಿದ್ರೇನು? ಹೊಲಕ್ಕೆ ಹಾಕಿದ್ರಿ ನೀವು? ಮಾಡಿ ಬಂದಿರಿ ಹೊಲಕ್ಕೆ ಹೋಗಿ ಚೊಕ್ಸ ಮಾಡಿ ಬಂದ್ರೇನು? ಹಾಂ, ಫೋನ್ ಮಾಡಿ ಬಂದ್ರ ಚರ್ಚೆ ಮಾಡ್ತೀರಿ ನೀವು ನೀವು ಅಯ್ಯೋ.
ನಿಂದರ್ಸ್ಬೇಕಿನ್ನ ಯಾವ ನಿಂದರ್ಸ್ಬೇ.
ಹ್ಞೂ, ನೋಡು, ಬಾಯ್ ಮಾಡು, ಬಾಯ್ ಮಾಡ, ಬಾಯ್ ಮಾಡು, ಹಾಯ್ ಮಾಡು, ಮಾಡುವ
ಹ್ಮ್. ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು ಚಿನ್ನಕ್ಕ,
ಮಾಡುವ. ಫೋನ್ ಮಾಡ್ತಾರ ಅವರು.
ಬಾಯ್ ಮಾಡು.
ಉಪ್ಪ ಕೊಡು,
ಪಕೋಡ ನೋಡ್ರಿ ನಮ್ಮ ಚಿನ್ನಿ ಸ್ವರ್ಗದಂಗ ಆಗ್ಯಾಳ.
ಉಪ್ಪ ಕೊಡ, ಉಪ್ಪ ಕೊಡು, ಉಪ್ಪ ಕೊಡು.
ಹಾಂ,
ಹ್ಞೂ, ಹಾಯ್ ಮಾಡು, ಉಪ್ಪ ಕೊಡು. ಹ್ಞೂ, ಮರ್ತೈತಿ.
ಎಲ್ಲ ಮಾಡ್ತಾ
ಕ್ಲಾಪ್ಸ್ ಹಾಕ್ ಚಿನ್ನಿ, ತೋರಿಸ್ಬೇಡ ತಡಿ ಬೇಗ.
ಹ್ಞೂ, ಹಾಕವ.
ಕ್ಲಾಪ್ ಸಾಕು.
ಕ್ಲಾಪ್ಸ್ ಹಾಕ್ ಚಿನ್ನಿ.
ಆಗ್ತಾ ನೆನಪಾದಾಗ ಆಗ್ತಾ.
ಹ್ಞೂ ಹ್ಞೂ ಹ್ಞೂ, ಉಪ್ಪ ಕೊಡ್ತೀಯೇನು? ಹ್ಞೂ
ಸುಮ್ಮಕ್ಕ ಬಂದಾಳ ಸುಮ್ಮಕ್ಕ.
ಏ ದೊನ್ನಿನ ಬರವಲ್ಲಲ್ಲ ಚಿನ್ನಿ. ಕ್ಲಾಪ್ಸ್ ಹಾಕು.
ಹಾಕು.
ಅವು ಭಗವಂಡಿ ಆಗ್ತತಿದ್ದು.
Bye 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 bye, Tata Tata.
ಯಾವ್ದು ನಿಂದ್ರ ಗುಂಡಿ
ಬಾ ಚಿನ್ನ, ಬಾ ಬಾ ಚಿನ್ನಕ.
ತಗೋ ಒಂದ್ ತಗೋ.
ಬಾ ಅಂದ್ರ
ಹೊಲ ಬತ್ತತ್ತಿದ್ದು, ಹೊಲ ಬತ್ತತ್ತಿದ್ದು, ಹೊಲ ಬತ್ತತ್ತಿದ್ದು.
ನಡ್ಕೋತ ಬರ್ಲಕ್ಕಿ.
ಹಾಂ, ಅಯ್ಯೋ, ಹೊಲ ಬತ್ತತ್ತೇನು?
ಹಲೋ ಬೇಕನ ಫೋನ್ ನೋಡಿಲ್ಲಕ್ಕಿ.
ಇಲ್ಲೈತೇನು? ಉಲ್ಲೈತೇನು?
ಹಲೋ ಅನ್ರಿ.
ಹಲೋ
ಹಾಂ, ಹಲೋ ಮಾತಾಡಿ ಅವ್ವ, ಬರೀ ನೋಡಿದ್ರು ಕಿವಿ ಇಟ್ಕೊಂಡ್ರ.
ಹಲೋ ಅಣ್ಣ, ಹಲೋ ಅಣ್ಣ, ಹಲೋ ಅಣ್ಣ, ಹ್ಞೂ, ಹಲೋ ಅಣ್ಣ, ಹಲೋ ಹಲೋ.
ಏ ಯಾರಿಗನ ಫೋನ್
ಹಚ್ಚಿಲ್ಲ ಯಾರಿಗೆ?
ಬಾ.
ಹ್ಞೂ ನಡಿತೈತಿದು. ಓ ಗುಂಡಿ ಬರ್ತೈತಿ ಇದು. ಅವ್ವ, ಅವ್ವ. ಯವ್ವ ಗುಂಡಕ್ಕ ಬರ್ತೈತಿ.
ಒಡೆ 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 ಒಡೆ
ಒಡೆ ಒಡೆ ಬಂತಲ್ಲ ಇದು. ಆ ಚಿನ್ನಿ ಇನ್ನೊಮ್ಮೆ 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 ಬಾ.
ಒಡೆ ಒಡೆ ಒಡೆ
ಅವ್ವ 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 ಬರ್ತೈತಿದ್ದು ಬರ್ತಾ ಇದೆ. ಗುಂಡ ನೋಡ್ಕೊತ ಬಂತಿದ್ದು
ಒಡೆ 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 ಬರ್ತೈತಿ ಇದು. ಆ ಆ ಏನದ?
ನೋಡ್ರಿ. ನಮ್ಮ ಚಿನ್ನಿ ನಡ್ಯಾಕ ಕಲತ್ಲ ಅಂತೂ ಇಂತೂ. ಎಷ್ಟ್ ದಿನ ಆದ್ಲೆ ನಡ್ಯಾಕತ್ತ?
ಹನ್ನೊಂದ್ರಾಗ ಐತಿ ಈಗ.
ಹತ್ತನೇ ತಿಂಗಳ ಫೋಟೋ ಶೂಟ್ ಮಾಡಿಲ್ಲ ನೀ ಏನು? ಮತ್ತೆ ಯಾವಾಗ ಮಾಡ್ತಿ? ಗೋವಿಂದ ಅನ್ಸ್ಬಿಡ್ತೀನಿ ಅವನ್ನ ಮೂರು ತಿಂಗಳ. ನೋಡ್ರಿ ಚಿನ್ನಿಗೆ ಈಗ ಹನ್ನೊಂದು ತಿಂಗ್ಳು ರನ್ನಿಂಗ್, ಇನ್ನು ಹತ್ತನೇ ತಿಂಗಳು ಫೋಟೋ ಶೂಟ್ ಮಾಡಿಲ್ಲ, ಹನ್ನೊಂದನೇ ತಿಂಗಳದಿಲ್ಲ. ಬೇಸ್ ಮಾಡ್ತೀಯಾ?
ಬಾಯ್ ಬಾ. ಇಲ್ಲನು ಬಾ.
ಒಲ್ಲೆ ತಾಕಿ.
ಬಾ.
ಓ ಯಾವ ಅಕ್ಕನ ಕಡೆ ಬರೀ ಅಜ್ಜಿ ಅಟ್ಟ ಬೇಕಂದ್ರೆ ಹೆಂಗ? ಉಳ್ದಾರನು ಬೇಕು.
ಬಾ.
ಅಯ್ಯೋ
ಹ್ಞೂ ಹಾಂ
ಅಯ್ಯೋ, ದನಿನ ಬರವಲ್ದಲ್ಲ.
ಅವಾಜ್ ಬರವಲ್ದಲ್ಲ,
ಅವ ಜಿಲ್ಲನ ನೆಗಡಿ ಅದತ್ತೇನ ಚಿನ್ನ?
ಅವಾಜಿಲ್ಲ.
ದನಿನ ಇಲ್ಲನ?
ಬರೀ ಅಜ್ಜಿ ಕಡೆ ಒಂದ್ಬಿಟ್ಟು ಯಾರ ಕಡೆನೂ ಹೋಗವಾಳ.
ಅಯ್ಯೋ, ದನಿ ಇಲ್ಲನ?
ಹಾಂ ನಿಂಜು ಅನ್ಸಾಕತ್ತಿತ್ತು ಗುಂಡಿ.
ಅಯ್ಯೋ, ಆ
ಹ್ಞೂ ಹ್ಞೂ
ಟೆರಸ್ ಮೇಲೆ ಹೋದ್ರೆ ಎಲ್ಲ ಬರ್ತಿತ್ತು
ಹ್ಞೂ,
ಹ್ಞೂ ಅನಿತಾ
ಅಯ್ಯೋ,
ಯಾವ
ನಿಮ್ಮ ಚಿಕ್ಕಮ್ಮನ ಜೊತೆ ನೋಡ್ ಬಾ ಬಾ ಬಾ
ಯಾವ ಸಾಲಿ ಬರ್ಲಕ್ಕಿ
ಬಾ ಬಾ ಯವ್ವ, ಇನ್ನಾದ್ರೂ ಹೊತ್ಕೊಂಡಿಲ್ಲ.
ಈ ನಾನ್ ಸಾಲಿನ ಬರ್ಲಕ್ಕಿ ಈಗ ಗೊತ್ತನ?
ಹೌದಾ?
ಹಾ.
ನೋಡಿ ನಿನ್ ಕಡೆ ನೋಡ್ತಾಳ ನೋಡ್ಬೆ ನೋಡ್ರಗ ಬಂದ್ಲಾಲನು.
ಹಾ.
ಬೇಡ
ಅಮ್ ಅವನ್ ಕಡೆ ಕಳಿಸ್ಬೇಕಿದ್ರ
ಬೇಡ.
ನೋಡಲ್ಲಿ.
ನೋಡಲ್ಲಿ
ಹೌದಾ?
ಇಬ್ರ ಬೇಕ ನಿನಗ?
ಏ ಮನ್ವಿತಾ,
ಅಲ್ಲಿ ನೋಡಲ್ ಫೋನ ಹಲೋ ಅಂತ ನೋಡು.
ಹ್ಞೂ,
ಏ ಮನ್ವಿತಾ,
ಚಿನ್ನ
ಕಿವಿ ಕಿವಿ ಕೈ ನೋಯ್ತ.
ಏ ಗುಂಡ, ಹೋಗುಂಬಾ ಅಲ್ಲಿ.
ಚಿನ್ನ
ಹೋಗುಂಬಾ.
ಚಿನ್ನ,
ಫೋನ್ ಬಂತನಲ್ಲಿ. ಹಾಂ ಮತ್ತೆ
ಹೌದನ? ಈ ಚಿನ್ನಿಯರ್ ಬಂದಾರ ನೋಡು, ಸುಮಿತ್ರನ್ ಬಾನ. ಪಾರನ್ ಜೀವ ನೆನಸ್ತೆ ಅಂತ ಬಂದಾರ. ಅವ್ರಿಬ್ರು ಗಂಡ ಹೆಂಡ್ತಿ ಬಂದಾರ. ಏನ್ ಮಾಡ್ತಾರನ? ಹೋಗ್ತಾರಂತ ನಾಳೆ ಮುಂಜಾನೆ ಹೋಗಂತ ನೋಡು. ಅವ್ರು ತಾತ ಮಾತಾಡ್ತೀರಿ?
ಹ್ಞೂ ಹಲೋ ಅನ್ ಹಲೋ ಅನ್ ಹಲೋ ಅನ್ ಚಿನ್ನಿ.
ಹಲೋ ಹಲೋ ಅಣ್ಣ, ಹಲೋ ಅಣ್ಣ, ಚಾರ್ಜ್ ಇಟ್ರ
ಹ್ಞೂ
ಕಸ್ಕೊಂತಾಳಕಿ ಫೋನ್
ಚಿನ್ನಿ ಹಲ್ ಬಂದಿಲ್ಲ ಇನ್ನ ನಿನಗೆ? ಯಾವಾಗ ಬರೋದು ನಿನಗೆ ಇನ್ನೂ ಹಲ್ಲು? ಎಷ್ಟು ತಿಂಗಳದ ಬರ್ತವೆ ಹಲ್ಲು?
ಒಂದು ವರ್ಷ ವರ್ಷದ ಮ್ಯಾಗ ಬರ್ತೈತಿ.
ಅಲ್ಲ ಮಾಮೂಲಿ ಎಲ್ಲ ಹುಡುಗರಿಗೂ
ಏಳರ ಜಗಲಾಕಿ ಒಂಬತ್ತರ ಹೊಡಿತಿದ್ವು.
ಈ ಹನ್ನೊಂದು ಐತಕ್ಕಿಗೆ ಇನ್ನಾದ್ರು ಬರೋಲ್ಲ ಮತ್ತೆ.
ಹ್ಞೂ ಹ್ಞೂ ಗಟ್ಟಿ ತೆಲಿಕಿದವ ಗಟ್ಟಿ ತಲಿ ಚೆನ್ನಂದ ಅಲ್ಲ ಚಿನ್ನ. ಈ ಕೈ ಅರ್ಬಿ ಕಟ್ಟ ನಿಮ್ಮ ಕಟ್ಟೆ ಬಡಿಯಾಕ ಬರ್ಲ ನಿಂಗೆ? ಹಿಂಗೆ ಬಟ್ ಬಡಿಯಾಕ ಬರ್ಲ?
ಬಡ್ ಚಿತ್ರ ಅಂತ ಒಂದು ಚಿಪ್ಪಲ್ಲನ ಚಲೋ ಮಾಡಿದ್ಯಾ?
ಎಷ್ಟು ದಿನ ಆತ ಬಿಚ್ಚಿ ನೋಡು, ಮತ್ತೆ ಬಾಯಾಗ ಇಟ್ಕೊಂತ ಮತ್ತೆ ಬಿಚ್ಚಲ್ಲ.
ಈಗ ಇಟ್ಕೊಳಲ್ಲ. ಈ ಕೈ ಇಟ್ಕೊಂತಾಳ ಒಮ್ಮೊಮ್ಮೆ, ಈ ಕೈ ಚಿಪ್ಪಲ್ಲ, ಹಂಗ ಬಾಯಾಗ ಇಟ್ಕೊಂಡ್ ಹಂಗ ಮಾಡ್ತಾ.
ಎಷ್ಟ್ ದಿನ ಆತ? ಅಲ್ಲಿ ಎಷ್ಟ್ ದಿನ ಆತ?
ಹ್ಮ್, ಒಂದ್ ವಾರ ಆತು.
ಚಿನ್ನಿ ಯಾರು ಬಂದ್ರಲ್ಲಿ ನೋಡ್ರಿ ಹೆಂಗ್ ನಿಂತಾಳ.
ಅಯ್ಯೋ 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 ಮಾಡ್ಕೋತಿ.
ಅಯ್ಯೋ ಯಾರು ಬಂದ್ರಂತೀನಿ ಚಿನ್ನಿ. ಆಯ್ಕೆ ನೋಡಿ ನಿಮ್ಮ ಮಮ್ಮಿ ಓದಿಲ್ಲ
ಹಾ ಚಿನ್ನ, ಚಿನ್ನಕ್ಕ ಇದನ್ನ ಹಾಕ್ಬಿಟ್ರಲ್ಲ ಭಾಳ ಚುಪ್ತ ಅಂತೇಳಿ.
ಅದು
ಬಾಯಿಗ ಕೈ ಚ ಬಳ ಚಿಪ್ತ ಅಂತ ನಂದು ಹಾಕ್ಬಿಟ್ಟ.
ಬಾಯ್ ಮಾಡು, ಅದನ್ ಬಿಡು. ಬಾಯ್, ಹ್ಞೂ ಬಾಯ್, ಹ್ಞೂ ಬಾಯ್.
ಹ್ಞೂ ಹ್ಞೂ ಬಾಯ್ ಹ್ಞೂ ಬಾಯ್ ಹ್ಞೂ.
ಹ್ಞೂ ಪಾ ಕೊಡು, ಪಾ ಕೊಡು, ಹ್ಞೂ ಪಾ ಕೊಡು ಚಿನ್ನು, ಪಾ ಕೊಡು ಚಿನ್ನು, ಹ್ಞೂ ಪಾ ಕೊಡು.
ಹಾ ಬಾಯ್ ಮಾಡಿಲ್ಲವ ಅಂತೂ. ಉಪ್ಪ ಕೊಡು ಚಿನ್ನಿ.
ಇಲ್ಲ ಹಾಕೋ.
ಇಡು.
ಚಿನ್ನಿ
ಅಕ್ಕ ಗಿಡ ಅಲ್ಲಿ.
ಇಲ್ಲ ಐತಿ ಐತಿ ಅಲ್ಲಿ ಅಲ್ಲಿ ಸಾಕ್ತೀನಿ ನೀನು.
ಇಡು ಏನಕ್ಕ.
ಖಾರ ಐತಿ.
ಖಾರ ತಂದು ಇಡ್ಬೇಡಕ್ಕೆ ಬಾಯಾಗ. ಅನ್ನ ಎಲ್ಲಿಟ್ಟಾರ?
ಅಲ್ಲೇ
ಏ ಖಾರ ಐತಿ.
ಅಂದ ಇಡ್ತೀನಿ.
ಹ್ಮ್.
ಎಲ್ಲಿಟ್ಟ ಅನ್ನ?
ಅಲ್ಲಿ ಕೊಟ್ಟಿನಲ್ಲ ಅಕ್ಕನ ಕಡೆ.
ಅನ್ನನ
ಹ್ಞೂ ಪಾರಕ್ಕನ ಕಡೆ.
ಈ ಬಾಯಿ ಚಿನ್ನು.
ಇಲ್ಲ.
ಕಾಯಿಲೆ ಕಾಯಿಲೆ.
ಅಡ್ಡಾಡ್ತಾಳ ಯಪ್ಪ.
ಆ
ಅಡ್ಡಾಡಕತ್ತಾಳ.
ಬಾ. ಕೈ ಬಿಡು.
ಅವನ ಕಡೆ ಒಕ್ಕಳನ ಇಲ್ಲ.
ಈಗ ಅಜ್ಜನ ಹತ್ರ ಹೋಗು.
ಹ್ಮ್ ಅವನ ಹತ್ರ ಹೋಗಲ್ಲ ಇನ್ನಾವ.
ಅಲ್ಲಿ ಕಳಿಸ್ತೀನಿ ಕಳ್ಸಿ.
ಚಿನ್ನಿ.
ಎದ್ನಿಂದ್ರ.
ಯಾವ್ದಿಂದ್ರೆ
ಯಾವ ನೀ ಕರಿಬೇ, ಯಾವ ನೀ ಕರಿ.
ಕೈಗೆ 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 ಹಾಕಿರಿ.
ಯಪ್ಪ ಯಪ್ಪ ಕೈ ಹೊತ್ಕೋ ಯಪ್ಪ.
ಬರ್ತೀಪ ಅಲ್ಲಪ್ಪ.
ಹೊತ್ಕೋ ಯಪ್ಪ.
ಬಡ್ ಚಿಪ್ತಾಳ ಅಂತೇಳಿ.
ಹೌದಾ?
ಚಿನ್ನ.
ಯಾವ ಕರಿಬೇ, ಯಾವ ಯಾವ ಕರಿ ನೀನು.
ಬಾಯ್ ಅಲ್ಲಿ ಹೋಗ.
ಯವ್ವ ಹಂಗದೆ ಬರುವಾಗ ಬಿದ್ದಾಳ ಯಾಡ್ ಬರೇ.
ಬೀಳಲಕ್ಕಿ ಪ್ಯಾಂಟ್ ಕಿತ್ತಿಲ್ಲ, ಅದಕ್ಕೆ ಹಂಗ ಮಾಡ್ಯಾಳ.
ಹ್ಞೂ ಬಾಯ್, ಹ್ಞೂ ಬಾಯ್ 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 ಬಾಯ್.
ಬೀಳುಲ, ವಾಳ್ಳಿ ಹೋಗಿ ವಾಳ್ಳಿ ವಾಪಸ್ ಬರ್ತಾ.
ಹ್ಞೂ ಬಾಯ್, ಹ್ಞೂ ಬಾಯ್, ಹ್ಞೂ ಬಾಯ್, ಹ್ಞೂ ಬಾಯ್.
ಹ್ಞೂ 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 ಬಾಯ್
ಅಜ್ಜ ಬಂದಾನ, ಮಾತಾಡ್ಸ.
ನೀರು.
ನೀರಲ್ಲಿ ಇದ್ರಾಗ ಏನು?
ಬಾ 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 ಬಾ.
ಚಿನ್ನ ಹೋಗು, ತಾತನ ಕಡೆ ಹೋಗು. ಹ್ಞೂ ಹೋಗು.
ಬಂತು ನಮ್ಮ ಅವ್ವ, ಬಂತು ನಮ್ಮ ಅವ್ವ, ಬಂತು
ನನ್ ಕಡೆ ಬರ್ಲಿಲ್ಲ ನೋಡಪ್ಪ, ನಿನ್ ಕಡೆ ಬಂದ್ಲು.
ಬಂತು ನಮ್ಮ ಅವ್ವ ಶಾಣೆದು.
ಕುಂದಿರ್ತೀನಿ
ಬಂತು ಇದು.
ಕೈ ಹಿಡ್ದಾಳೆಪ್ಪ.
ಕುಡ್ಸ ಇನ್ನ ಹೋಗಿಲ್ಲ ಅವ್ ನೀರ್ ಎಲ್ಲೋಗ್ಯಾವ ಬಾಯಿಗೆ.
ಇದನ್ನೇ ಹೋಗ್ತಂದಿ ಬಾಟಲ.
ನೀರ್ ಬರ್ಲಿಕ್ಕಂದ್ರ ಹಂಗತ ತಗಸ್ತಾಳ
ಹಾ.
ಹಾ.
ಆಕಿ.
ತಗೊಂಡೇನ ಚಂದ ಮತ್ತ್ ಸಾನ್ ಬಟ್ಲಿ.
ಹ್ಮ್. ಅದಕ್ಕೆ ಏಟ್ ಕೊಟ್ಟಿ ಅಕ್ಕ ನೀನು?
ಅವತ್ತು ಏಟ ಕೊಟ್ನಲ್ಲ.
ಹಾ.
ಯಾವ್ದ?
ಇದಕ್ಕ ಆರ್ನೂರು.
ಅದಕ್ಕೆ ಮುನ್ನೂರು, ಇದಕ್ಕೆ ಆರುನೂರು. ಇದು ಡಿಮಾರ್ಟ್ನಾಗ ತಂದೀನಿ.
ಹಾ.
ಇದಕ್ಕೆ ಆರುನೂರ ಎಪ್ಪತ್ತು ಎಪ್ಪತ್ತು ರೂಪಾಯಿ.
ಹಾ, ಡಿ ಮಾರ್ಟ್ ಒಳಗ್ ತಂದೆನಾ?
ಯಪ್ಪ, ಬೆರಕೆದಾರಪ್ಪ ಈಕಿ.
ಏನ್ ಮಾಡಿದ್ಲ?
ನೀರ್ ಬಡಿಯಾಕತ್ತಾಳ ಬಡಿಯಾಕತ್ತಾಳ.
ಚೆಲ್ಲಕ್ ಹೋಗ್ತಾಳೆ ಈಕಿ. ಆಯ್ನ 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 ಆಯ್ನ.
ನಾನು ಇಂತ ಅದ ತಗೋ.
ಅಯ್ಯ, ಅರ್ಧ ಲೀಟರ್ ಇನ್ನೇದಕ್ಕೆ ದಿನ.
ಮೆಲ್ಕಸ್ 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 ಮೆಲ್ಕಸ್.
ನಡ್ಯಾಕಂತದ ಗುಂಡಿ ಆಗ್ಲೇ.
ಹೋಗ್ತೀನಿ ನಮ್ಮ ಶಾಣೆದಿದು. ಹಾಂ ಹಾಂ.
ಬರ್ರಿ ಹೋಗೋಣ.
ಹಾಕ್ಲಿ. ದೌಡನ ಹೋಗ್ಬೇಕಲ್ಲ, ಆಗಾಗ ಹೋಗ್ತೀನಿ ಅಂದ್ರೆ.
ಫುಲ್ ಫ್ರೀ ಹಂಗ.
ಹಾಂ.
ನಾ ತೀರ್ಕೊಂತ.
ಈಗ ನೋಡು, ವಾರದಾಗ ಹಾಕವು. ಒಂದು ಬರ್ತೀವಿ ನೋಡಿ, ಹಾರ ಬರ್ರಿ.
ಹೋಗ್ಬರ್ತೀವಿ ಯಾವ.
ಹಾಂ, ಇನ್ನೊಂದು ಎರಡು ದಿನದಾಗ.
ಹಾಂ, ಗಾಡಿ ಇದ್ದಾವ ಈಗ.
ಹಾಂ, ಬ ಅಲ್ಲ, ಬಂದು ಓಯ ಈ ಶಾಂತಕ್ಕನ ಕಡೆ ಇಲ್ಲಿ ಎತ್ತೆ ಬಿತ್ತ ಕರ್ಕೊಂಡು ಹೋಗಂತ. ಹಾಂ.
ಬಾ ಬಾ, ಹೋಗೋಣ ಬಾ ನಾವು.
ಅದ ಸುರ್ಕೇನ್ರಿ.
ಹ್ಮ್.
ಮಾಮಿ.
ಎಲ್ಲಾರು ನಾ ಎತ್ಕೋತೀನಿ ನಾ ಎತ್ಕೋತೀನಿ ಬಡ್ದಾಡಕತ್ತಾರಕಿನ್ನ. ಇವತ್ತು ಬಂದು ಇವತ್ತು ಹೊಂಟಾರ ನೋಡ್ರಿ.
ಹಾ,
ಬರೋ ಹೊತ್ಕೊಂಡೆ ಇಲ್ಲ ಯವ್ವ.
ಹುಟ್ಟಿದ ಮೇಲೆ ಫೋನ್ ಹಚ್ಚಿರಿ.
ಹ್ಮ್, ಹೋಗ್ ಹೋಗ್ಲಾ ನಿಮ್ಮ ಮಮ್ಮಿ ಪಾಪ ಹೋಗ್ಲಿ.
ಆಗಲೇ ಹೊಕ್ಕಿ ಹೊಕ್ಕಿ ಅಂದ್ರೆ ಹೋಗ್ಯಾರಂತ.
ಹಿಡು ಹಿಡು ಮಾಡಲ್ಲಿ.
ಬ್ಯಾಡ, ಹೋಗ್ಲಿ ಅವ್ರು. ಇಲ್ಲಿ ಬ್ಯಾಡ.
ಹಾಂ, ಬಾ ಬಾ. ಹ್ಞೂ, ಓ ಓ ಓ.
ಹೋಗಿ ಹೋಗು.
ಅಪ್ಪನ್ ಮಾರಿ ನೋಡ್ತಾವ.
ಟಾಟಾ ಮಾಡ ಎಲ್ಲರಿಗೂ, ಬಾಯ್ ಬಾಯ್ ಮಾಡ,
ಚಿನ್ನ
ಚಿನ್ನು, ಬಾಯ್.
ಬಾಯ್ ಬಾಯ್ ಮಾಡ.
ಬಾಯ್ ಹ್ಮ್ ಬಾಯ್ ಹ್ಮ್
ಹಾ,
ಅವ್ವ ಬಾಯ್ ಮಾಡ್ತೈತಿ ಅದು, ಬಾಯ್ ಮಾಡ್ತೈತಿ.
ಬಾಯ್.
ಚಪ್ಪಳ ಹೊಡಿ, ಚಪ್ಪಳ ಹೊಡಿ, ಚಪ್ಪಳ ಹೊಡಿ, ಚಪ್ಪಳ ಹೊಡಿ, ಬಾಯ್ ಬಾಯ್ ಮಾಡ.
ಕ್ಲಾಪ್ ಸಾಕು ಚಿನ್ನ, ಕ್ಲಾಪ್ ಸಾಕು. ಹ್ಮ್ ಹ್ಮ್
ಹ್ಮ್.
ಗಟ್ಟಿ ಕುಂದ್ರು.
ಇಲ್ಲೇ ಅದೀನಿ, ಇಲ್ಲೇ ಅದೀನಿ, ಇಲ್ಲೇ ಅದೀನಿ.
ಓ ನಮ್ಮ.
ಹ್ಞೂ.
ಮ್ಯಾಲ್ಕ ಬಿಡು ಮಾಮ.
ಚಿನ್ನಿ ಬಾಯ್.
ಬಾಯ್.
ಬಾಯ್ ಬಾಯ್.
ಯಾಗ ನೋಡ್ತಾ ಅದ ಹಿಂದೆ.
ಸೊ ತಂಗಿ ಇವತ್ತು ಬಂದು ಇವತ್ತು ಹೋದ್ಲು ನೋಡ್ರಿ ಅವ್ರವ್ರಿಗೆ. ಚಿನ್ನಿ ಜೀವ ಭಾಳ ನೆನ್ಸಕ್ಕಂತಿತ್ತು. ಸೊ ಹಂಗಾಗಿ ಬಂದು ಹೋಗು, ಭೇಟಿಯಾಗಿ ಹೋಗು ಅಂತಂದು ಫೋನ್ ಹಚ್ಚಿದ್ದೆ. ಬರ್ತಾಳ ಇಲ್ಲ ಅಂತಂದು ಮಾಡಿದ್ದೆ, ಬಂದು ಇದ್ದಕ್ಕಿದ್ದಂಗೆ ಬಂದ್ಲು. ಸೊ ಖುಷಿ ಆಯ್ತು ಭಾಳ. ಬರಂಗಿಲ್ಲ ಅಂತ ಅನ್ಕೊಂಡಿದ್ದೆ ಆ್ಯಕ್ಚುಲಿ ನಾನು.
ಹೇಳಂಗೆ ಹೇಳೋಣ, ಬಂದ್ರೆ ಬರಲಿ ಬಿಟ್ಟರೆ ಬಿಡಲಿ ಅಂತಂದು ಫೋನ್ ಹಚ್ಚಿ ಹೇಳಂಗೆ ಹೇಳಿದೆ. ಬಂದೋಗು, ಚಿನ್ನಿಗೆ ಭಾಳ ಅನ್ಸಕತೈತಿ, ಅವ್ರಿಗೂ ಭಾಳ ಅನ್ಸಕತೈತಿ, ತಂಗಿಗೂ ಚಿನ್ನಿ ನೋಡ್ಬೇಕಂತಂದು ಅನ್ಸಕತೈತಿ ಅಂತಂದು. ಸೊ ನಾನು ನಾಳೆಗೆ ಹೋಗ್ತೀನಿ, ಬಂದು ಹೋಗು ಇವತ್ತು ಬರೋದಿದ್ರ ಅಂತಂದು ಹೇಳಿದೆ. ಸೊ ಬಂದು ನಮ್ಮನ್ನೆಲ್ಲ ಭೇಟಿಯಾಗಿ ಹೋದು. ಚಿನ್ನಿ ಜೊತೆ ಒಂದು ಎರಡು ಮೂರು ತಾಸು, ಒಂದು ನಾಲ್ಕು ಗಂಟೆ ಮ್ಯಾಗನ ಆಗಿತ್ತು ನೋಡಿರಿ. ಸೊ ಎರಡು ಎರಡೂವರೆ ತಾಸು, ಒಂದು ಮೂರು ತಾಸನ ಇದ್ದರು. ಸೊ ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದ್ವಿ, ಅವಲಕ್ಕಿ ಮಾಡಿದ್ವಿ, ತಿಂದು ಹೋದರು. ಇವತ್ತು ಒಂದು ಬಸ್ತೀರಿ ಅಂತಂದ್ರು ಕೇಳಿಲ್ಲ. ಇಲ್ಲ ಮತ್ತೆ ಬರ್ತೀವಿ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಅಂತಂದು, ಈಗ ಹೊಕ್ಕಿ ಅಂತಂದು ಹೊತ್ತು ಮುಳುಗಿದ್ರು ಹೋದರು. ಸೊ ಲೇಟ್ ಆಗಿತ್ತಲ್ಲ, ಇವತ್ತು ಒಂದಿನ ಇದ್ದು ಹೋಗ್ರಿ ಅಂತಂದು ಹೇಳಿದ್ವಿ. ಸೊ ಇರಲಿಲ್ಲ ಎಷ್ಟು ಹೇಳಿದ್ರು. ಸೊ ಇಷ್ಟ ಭೇಟಿಯಾಗಿ ಹೋದ್ರಲ್ಲ, ಚಿನ್ನಿ ನೋಡ್ದಂಗೆ ಆತು. ಸೊ ಅವ್ರು ಹೋಗಿಂದ ನೈಟ್ ಅಡ್ಗೆ ಮಾಡಿ, ಅವ್ವ ನಿನ್ನೆ ಎಗ್ ತೊಗೊಂಡಿದ್ಲ ತತ್ತಿ, ಸೊ ಎಗ್ ಬುರ್ಜಿ ಮಾಡಿದ್ಲು. ಸೊ ಎಗ್ ಬುರ್ಜಿ ಮಾಡಿಕೊಂಡು ಅಪ್ಪನ ಊಟ ಮಾಡಿಕೊಂಡು ಹೊಲಕ್ಕೆ ಹೋದ. ಸೊ ನಾವೆಲ್ಲರೂ ಊಟ ಮಾಡಿದ್ವಿ. ಸೊ ಈಗ ನೋಡ್ರಿ, ಮಲ್ಕೊಂಡಿದ್ರು, ಮಾಳಿಗೆ ಮ್ಯಾಗ ಹೋಗಿ ಮಕ್ಕೊಂಡಿದ್ರು. ಸೊ ಮಳೆ ಬಂತೆ ಅಂಥೇಳಿ ಮತ್ತೆ ತಳಗೆ ಬಂದರು ನೋಡ್ರಿ.
ಬೇಡ ಬೇಡ, ಹೋಗಿ ಜೋಳಿಗೆ ಮುಕ್ಕೋತೀನಿ, ಹಚ್ಚದ ಬೇಡತ್ತೆ, ಜೋಳಿಗೆ ಮುಕ್ಕೊಂಬಿಟ್ಟು ಮೊಮ್ಮಗ.
ನೋಡವ, ಹನ್ನಿದನ್ ಮಧ್ಯಾಹ್ನ ಮಕ್ಕೊಂಡಿದ್ಲು. ಇವ ಇನ್ನೂ ಸಣ್ಣದ ಬಿಡ ಅಕ್ಕಿಕ್ಕಿಂತ. ಇವತ್ತೊಂದು ದಿನ ಮಾಳಿಗೆ ಮ್ಯಾಗ ಮಕ್ಕೋಬೇಕಂದ್ರೆ ಏನವ ಇದು, ನಾವು ಬಂದಾಗ ಇರ್ತೈತಿ ಇದ್ರದ್ದು ಮಳಿ ಕಾಟ.
ಹ್ಮ್ ಹೌದು.
ಒಂದಿಟ್ಟು ಮ್ಯಾಗ ಗಾಳಿ ಹವಸ್ರಿ ಮಕ್ಕೋಬೇಕಂದ್ರ.
ಹಚ್ಬೇಕಿಲ್ಲ.
ಹಚ್ಚಾಕ ಎಲ್ಲಿ ಟೈಮ ಸಿಕ್ಕಿಲ್ಲ. ಇವತ್ತು ಹಚ್ಬೇಕಂತಂದೆ, ಎಲ್ಲ ನೆನಪ ಬರಲಿಲ್ಲ.
ನಾ ಹೇಳಿನ ಹೇಳ.
ಏನಂತ?
ಅಲ್ಲ, ಹಚ್ಚಿ ಹೇಳಿಲ್ಲಲ್ಲ ಬ ಚನ್ಬಸ್ಸುಗ.
ಅಕ್ಕ ರೈಕೆ ಶಾಪರಕ್ಕ ಊರಿಗೆ ಹೋಗ್ತೀನಿ ಅಂತ ಹೇಳಿಲ್ಲ ಆಕಿ. ಹೌದಾ, ಬಂದಾಳ ನಮ್ಗೆ ಹೇಳ ನೋಡಂತ ಅಂತ.
ಆಗಲ್ಲ ಗೊತ್ತಬೇಕು ಅಂತಂದೆ, ಮತ್ತೆ ಮರ್ತ ಬಿಟ್ಟೆಲೆ. ನಿನ್ನೆ ಹಚ್ಬೇಕಂತಂದೆ, ನಿನ್ನೂ ನಿನ್ನೆ ಯಾವನ ಹಚ್ತಾನ ಅಂತ ನೋಡಿದ್ದೆ ನಾನು. ಬರ್ತಡೆ ಇತ್ತಲ್ಲ,
ಅಜ್ಜಿ, ಇದನ್ನ ಆಟ ಆಡೋಣ ಬಾ.
ನೀ ಮೆಸೇಜ್ ಮಾಡಿದ್ನಿಲ್ಲ.
ಮೆಸೇಜ್ ಅಷ್ಟೇ ಮಾಡ್ಯಾನ.
ಯಾಕಪ್ಪ?
ಇದ
ಬಾ ಅನ್ವಿತ, ಇಲ್ಲಿ ಬಾ ಅನ್ವಿತ ಇಲ್ಲಿ.
ಮಲ್ಕೋ ಅಜ್ಜಿ ಹತ್ರ.
ಇಲ್ಲ.